IMDbಯ ಏನು ವೆಬ್ಸೈಟಲ್ಲಿ ವಿಶ್ವರಂಗದ ಎಲ್ಲ ಚಿತ್ರರಂಗದ ಬಹುತೇಕ ಕಲಾವಿದರಿಗೆ ಸಂಬಂಧಪಟ್ಟ ಹಾಗೆ ಅತ್ಯಂತ ಯಶಸ್ವಿ ಚಿತ್ರಗಳ ಮಾಹಿತಿಗಳನ್ನು ಅವರು ಕೊಟ್ಕೊಂಡು ಹೋಗ್ತಾರೆ. ಉದಾಹರಣೆಗೆ ಹಾಲಿವುಡ್ನಲ್ಲಿ ನೀವು ಹೇಳೋದಾಯಿತು ಅಂದರೆ ರಿಚರ್ಡ್ ಗೇರೆ ಇರ್ಬೋದು, ಡಸ್ಟಿನ್ ಹಾಫ್ಮನ್ ಇರ್ಬೋದು, ಹ್ಯಾರಿಸನ್ ಫೋರ್ಡ್ ಇರ್ಬೋದು, ಕ್ಲಿಂಟ್ ಈಸ್ಟ್ವುಡ್ ಇರ್ಬೋದು, ಅಥವಾ ಬಡ್ ಸ್ಪೆನ್ಸರ್ ಇರ್ಬೋದು, ನಿಕೋಲ್ ಕಿಡ್ಮ್ಯಾನ್ ಇರ್ಬೋದು, ಅಥವಾ ಸೀನ್ ಕ್ಯಾನ್ರಿ ಇರ್ಬೋದು, ಅಥವಾ ಇವನು ಆಂಟೋನಿಯೋ ಬ್ಯಾಂಡರಸ್ ಇರ್ಬೋದು, ನಿಕೋಲಸ್ ಕೇಜ್ ಇರ್ಬೋದು, ಸ್ಯಾಂಡ್ರಾ ಬುಲಕ್ ಇರ್ಬೋದು, Bruce Willis, Robert De Niro, Al Pacino, Will Smith, Tom Cruise ಸೇರಿದಾಗೆ ಈ ಎಲ್ಲ ಕಲಾವಿದರು, ಹಾಗೆ ಬಾಲಿವುಡ್ನ ದಿಲೀಪ್ ಕುಮಾರು, ಹಿಂದಿ ಚಲನಚಿತ್ರರಂಗದ ರಾಜ್ಕುಮಾರು, ರಾಜೇಶ್ ಖನ್ನಾ, ಅಮಿತಾಬ್ ಬಚ್ಚನ್, ರಾಜ್ ಕಪೂರ್ ಅವರು ಸೇರಿದಾಗೆ, ಟಾಲಿವುಡ್ ಅಂತ ಏನು ಕರಿತೀವಿ ನಾವು, ತೆಲುಗು ಚಲನಚಿತ್ರರಂಗದ NT Ramarao ಅವರು, ಎ ನಾಗೇಶ್ವರ ಅವರವರು, ಅಲ್ಲಿನ ಸೂಪರ್ ಸ್ಟಾರ್ ಕೃಷ್ಣ ಅವರು, ಚಿರಂಜೀವಿ ಅವರು, ಬಾಲಕೃಷ್ಣ ಅವರು, ಹಾಗೆ ಕಾಲಿವುಡ್ನ ಅಂದರೆ ತಮಿಳು ಚಲನಚಿತ್ರರಂಗದ MG Ramachandran ಅವರು, ಶಿವಾಜಿ ಗಣೇಶನು, ಜೆಮಿನಿ ಗಣೇಶನು, ರಜನಿಕಾಂತು, ಕಮಲ್ ಹಾಸನ್ನು, ಹಾಗೆ ಮಾಲಿವುಡ್ನ ಅಂದರೆ ಮಲಯಾಳಂ ಚಲನಚಿತ್ರರಂಗದ ಪ್ರೇಮ್ ನಜೀರು, ಜಯನ್ ಅಂತಂದರೆ ಇಡೀ ಭಾರತ ಚಿತ್ರರಂಗದಲ್ಲೇ ಎಲ್ಲ ಹೊಡೆದಾಟದ ದೃಶ್ಯಗಳಲ್ಲಿ ನೈಜವಾಗಿ ಅಭಿನಯಿಸಿದಂಥ ಮೊಟ್ಟ ಮೊದಲ ಕಲಾವಿದ ಜಯನ್ ಅವರು. ಅವರ ಅದೇ ಕೋಳ್ಳಾಕಮ್ ಅನ್ನೋ ಒಂದು ಸಿನಿಮಾದ ಚಿತ್ರೀಕರಣ ಸಂದರ್ಭದಲ್ಲಿ ಹೆಲಿಕಾಪ್ಟರಿಂದ ಧುಮುಕುವಂಥ ಸುಮಾರು 150 ಅಡಿ ಎತ್ತರದಿಂದ ನೆಲಕ್ಕೆ ಧುಮುಕುವಂಥ ಸನ್ನಿವೇಶದಲ್ಲಿ ನೇರವಾಗಿ ಅವರೇ ಭಾಗವಹಿಸ್ತಾರೆ. ಆ ಅಚಾತುರ್ಯದಿಂದ ಆ ಹೆಲಿಕಾಪ್ಟ್ರು ಇವರು ಧುಮುಕೋ ಸಂದರ್ಭ ಕರೆಕ್ಟಾಗಿ ಚಾಲಕ ಕೆಳಗಿಳಿಸ್ತಾನೆ. ಆ ಹೆಲಿಕಾಪ್ಟರ್ನ ಬ್ಲೇಡ್ಗಳಿಗೆ ಅವರ ತಲೆ ಸಿಕ್ಕಿ ಅದು ಅವರು ಸಾವಿಗೀಡಾಗ್ತಾರೆ. ಅಂಥ ಒಬ್ಬ ಅದ್ಭುತವಾದಂಥ ಒಬ್ಬ ಕಲಾವಿದ ಜಯನ್ನು, ಮಮ್ಮೂಟಿ, ಮೋಹನ್ ಲಾಲ್ ಸೇರಿದಾಗೆ ಇಷ್ಟೆಲ್ಲ ಅತ್ಯಂತ ಅದ್ಭುತವಾದಂಥ ಕಲಾವಿದರು, ಅತ್ಯಂತ ಜನಪ್ರಿಯ ಕಲಾವಿದರಿಗೆ ಸಂಬಂಧಪಟ್ಟಾಗೆ IMDbಯ ಒಂದು ಇದನ್ನು ಆಯಾ ಕಲಾವಿದರಿಗೆ ಸಂಬಂಧಪಟ್ಟಾಗೆ 10 ಶ್ರೇಷ್ಠ ಚಲನಚಿತ್ರಗಳ ಬಗ್ಗೆ ಮಾಹಿತಿಗಳನ್ನು ತಮ್ಮ ವೆಬ್ಸೈಟಲ್ಲಿ ಅಧಿಕೃತವಾಗಿ ಕೊಡುತ್ತೆ. ಆದರೆ ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು, ಈ ಯಾವ IMDb ಸಂಸ್ಥೆ ಈ ಎಲ್ಲ ಕಲಾವಿದರಿಗೆ ಸಂಬಂಧಪಟ್ಟ 10 ಚಲನಚಿತ್ರಗಳನ್ನು ಮಾತ್ರ ಹೆಕ್ಕಿ ತೆಗಿಲಿಕ್ಕೆ ಸಾಧ್ಯ ಆಯಿತೋ, ಆದರೆ ಇದೇ IMDb ಅಧಿಕೃತವಾಗಿ ತನ್ನ ವೆಬ್ಸೈಟ್ನಲ್ಲಿ ತನ್ನ ದಾಖಲೆಗಳಲ್ಲಿ ತಿಳಿಸಿರ್ತಕ್ಕಂಥ ವಿಷಯ ನಾನು ಇವತ್ತೇನು ಮಾತಾಡ್ತಾ ಇದ್ದೀನಿ, ಇಷ್ಟೂ ವಿಷಯಗಳನ್ನು ನಾವು IMDbಯ ವೆಬ್ಸೈಟ್ನಲ್ಲಿ ನಾವು ಕಣ್ಣಾರೆ ಕಾಣ್ಬೋದಾಗಿದೆ, ನೋಡ್ಬೋದಾಗಿದೆ. ಇವರೆಲ್ಲ ಈ ಎಲ್ಲ ಕಲಾವಿದರ ಅದ್ಭುತ ಕಲಾವಿದರು, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇವರೆಲ್ಲರದು ಹತ್ತತ್ತು ಚಲನಚಿತ್ರಗಳ ತಲಾ 10 ಚಲನಚಿತ್ರಗಳ ಬಗ್ಗೆ, ಶ್ರೇಷ್ಠ ಚಿತ್ರಗಳ ಬಗ್ಗೆ ಅವರು ಮಾಹಿತಿಯನ್ನು ಕೊಡ್ತಾರೆ. ಆದರೆ ಅದೇ ಸಂಸ್ಥೆ ಹೇಳಿರೋ ಹಾಗೆ ನಮಗೆ ಈ ಎಲ್ಲ ಕಲಾವಿದರ 10 ಚಲನಚಿತ್ರಗಳನ್ನು ನಾವು ಹೆಕ್ಕಿ ತೆಗಿಲಿಕ್ಕೆ ಸಾಧ್ಯ ಆಯಿತು. ಆದರೆ ಕನ್ನಡ ಚಿತ್ರರಂಗದ ದಿಗ್ಗಜ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಂಬಂಧಪಟ್ಟಾಗೆ ಚಿತ್ರಗಳನ್ನು, ಶ್ರೇಷ್ಠ ಚಿತ್ರಗಳನ್ನು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಮಗೆ ತುಂಬ ದೊಡ್ಡ ಸವಾಲಾಗಿ ಪರಿಣಮಿಸ್ತು. ಅವರು ಅಭಿನಯಿಸಿರ್ತಕ್ಕಂಥ 206 ಚಲನಚಿತ್ರಗಳು ಅತ್ಯಂತ ಶ್ರೇಷ್ಠ ಚಲನಚಿತ್ರಗಳು, ಒಂದೊಂದು ಒಂದೊಂದು ಸಾಮಾಜಿಕ ಸಂದೇಶಗಳನ್ನು ಕೊಡುವಂಥ ಕೆಲಸ ಮಾಡುತ್ತೆ. ಆದರೆ ನಾವು ತುಂಬ ಕಷ್ಟಪಟ್ಟು, ಬಹಳ ಪ್ರಯಾಸಪಟ್ಟು ನಾವು ಅಣ್ಣವರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಂಬಂಧಪಟ್ಟಾಗೆ 50 ಚಲನಚಿತ್ರಗಳನ್ನು ಮಾತ್ರ ನಾವು ಹೆಕ್ಕಿ ಕಷ್ಟಪಟ್ಟು ತೆಗೆದು ಅದನ್ನು ವಿಶ್ವದ ಎಲ್ಲ ವೀಕ್ಷಕರಿಗೆ ಅದನ್ನು ತೋರಿಸುವಂಥ ಮತ್ತು ಅದನ್ನು ಆ ವಿಷಯವನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ ಅಂತ ಹೇಳಿ ಅಣ್ಣವರಿಗೆ ಸಂಬಂಧಪಟ್ಟಾಗೆ ಎಲ್ಲ ವಿಷಯಗಳನ್ನು ಅವರು ನಮ್ಮ ಅಂಕಿಅಂಶಗಳ ಸಹಿತ ಅಣ್ಣವರ 50 ಚಲನಚಿತ್ರ, ಶ್ರೇಷ್ಠ 50 ಚಲನಚಿತ್ರಗಳಿಗೆ ಸಂಬಂಧಪಟ್ಟ ಎಲ್ಲ ಅಂಕಿಅಂಶಗಳನ್ನು, ದಾಖಲೆಗಳನ್ನು ನಮಗೆ ಕೊಟ್ಕೊಂಡು ಹೋಗ್ತಾರೆ. ಹಾಗಾಗಿ ಒಂದು ಅಣ್ಣವರ ಚಲನಚಿತ್ರ ಅವತ್ತು ಬಿಡುಗಡೆ ಆದಾಗ ಅದರ ಗಳಿಕೆ ಎಷ್ಟಿತ್ತು, ಇವತ್ತಿನ ಅದರ ಗಳಿಕೆ ಪ್ರಮಾಣ, ಇವತ್ತಿನ ಹಣದ ಮೌಲ್ಯ ಏನಿದೆ ಅದಕ್ಕೆ ಹೋಲಿಕೆ ಮಾಡಿದಾಗ ಇವತ್ತಿನ ಅದರ ಮೌಲ್ಯ ಎಷ್ಟಾಗತ್ತೆ, ಗಳಿಕೆ ಪ್ರಮಾಣ ಎಷ್ಟಾಗತ್ತೆ ಅನ್ನೋದು ಅದ್ಭುತವಾದಂಥ ಅಂಕಿಅಂಶಗಳನ್ನು ಕೊಟ್ಟಿದ್ದಾರೆ. ಈ ಅಂಕಿಅಂಶ ನೋಡಿದಾಗ 7 ಕೋಟಿ ಕನ್ನಡಿಗರು ಎದೆ ಉಬ್ಬಿಸಿ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ಸಂಗತಿ ಮಾಹಿತಿಗಳು IMDb ಸಂಸ್ಥೆ ಕನ್ನಡಿಗರಿಗೆ ಕೊಟ್ಟಿದೆ. ಒಂದೊಂದಾಗಿ ನಾನೊಂದು 10-12 ಚಲನಚಿತ್ರಗಳಿಗೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. IMDb ಸಂಸ್ಥೆ ಕೊಟ್ಟಿರ್ತಕ್ಕಂಥ ಮಾಹಿತಿಗಳನ್ನು ನಾನು ಇಲ್ಲಿ ಹೇಳುವಂಥ ವಿಷಯ ಮಾಡ್ತಾ, ಇದರಲ್ಲಿ ಖುದ್ದಾಗಿ N.R. Ramesh ಅವ್ರದ್ದು ಅಥವಾ ಭಾಸ್ಕರ್ ಅವ್ರದ್ದು ಅಥವಾ ಯಾವುದೋ ವೈಯಕ್ತಿಕವಾದ ಅಭಿಪ್ರಾಯ ಇಲ್ಲ, ವಿಶ್ವದ ಅಧಿಕೃತವಾದಂಥ ಒಂದು ಸಂಸ್ಥೆ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಅಣ್ಣವರ ಒಂದು ಏಟಿಗೆ ನಮಗೆ ಕಾಣಿಸೋದೆ ಬಂಗಾರದ ಮನುಷ್ಯ ಸಿನಿಮಾ. 1972ರಲ್ಲಿ ಹೊರಗಡೆ ಬಂದಂಥ ಬಂಗಾರದ ಮನುಷ್ಯ ಆಗಿನ ಗಳಿಕೆಯನ್ನು ಈಗಿನ ಹಣದ ಬೆಲೆಗೆ, ಅಂದರೆ ಇನ್ಫ್ಲೇಷನ್ ಅಂತ ಅದನ್ನು ಕರೀತಾರೆ, ಇದಕ್ಕೆ ಹೋಲಿಕೆ ಮಾಡಿದಾಗ ಈಗಿನ ಲೆಕ್ಕಾಚಾರದಲ್ಲಿ ಅದರ ಒಟ್ಟಾರೆ ಗಳಿಕೆ 1743 ಕೋಟಿ 45 ಲಕ್ಷ ರೂಪಾಯಿಗಳಷ್ಟು ಆಗುತ್ತೆ. ಬಾಹುಬಲಿ ಸಿನಿಮಾ ಎಷ್ಟು ಕಲೆಕ್ಟ್ ಮಾಡ್ತು ಅಥವಾ ಜವಾನ್ ಸಿನಿಮಾ ಎಷ್ಟು ಕಲೆಕ್ಟ್ ಮಾಡ್ತು, ಅದೆಲ್ಲ ವಿಶ್ವದ ಎಲ್ಲ ಭಾಗದಲ್ಲಿ ಬಿಡುಗಡೆ ಆಗಿ 6,000 ಕೇಂದ್ರ, 7,000 ಕೇಂದ್ರಗಳಲ್ಲಿ ಬಿಡುಗಡೆ ಮಾಡಿ ಅದರ ಗಳಿಕೆ ಅಷ್ಟಾದರೆ, ಕೇವಲ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಬಿಡುಗಡೆ ಆದಂಥ ಬಂಗಾರದ ಮನುಷ್ಯ ಸಿನಿಮಾದ ಗಳಿಕೆ ಇಂದಿನ ಪ್ರಮಾಣ, ಅದಕ್ಕೆ ಹಣದ ಪ್ರಮಾಣ ಹೋಲಿಕೆ ಮಾಡಿದಾಗ 1743 ಕೋಟಿ 45 ಲಕ್ಷ ರೂಪಾಯಿ ಅಂತಂದಾಗ ಅಣ್ಣವರ ಶ್ರೇಷ್ಠತೆ ಎಷ್ಟು, ಅಣ್ಣವರ ಬಗ್ಗೆ ಕನ್ನಡಿಗರು ಇಟ್ಕೊಂಡಿದ್ದಂಥ ಅಭಿಮಾನ ಅಷ್ಟು, ಅವರ ಚಿತ್ರಗಳು ಓಡ್ತಾ ಇದ್ದಂಥ ರೀತಿ ಹೇಗಿತ್ತು ಅನ್ನೋದನ್ನು 107 ವಾರ ಒಂದು ಥಿಯೇಟ್ರ್ಗಳಲ್ಲಿ, ಒಂದು ಚಿತ್ರಮಂದಿರದಲ್ಲಿ 50 ವಾರ, 6 ಚಿತ್ರಮಂದಿರಗಳಲ್ಲಿ 25 ವಾರ, 18 ಚಲನಚಿತ್ರಮಂದಿರಗಳಲ್ಲಿ, 31 ಚಲನಚಿತ್ರಮಂದಿರಗಳಲ್ಲಿ ಶತದಿನೋತ್ಸವವನ್ನು ಪೂರೈಸಿದಂಥ ಇನ್ನೊಂದು ಚಿತ್ರ ದಕ್ಷಿಣ ಭಾರತದಲ್ಲಿ 2 ವರ್ಷಕ್ಕೂ ಹೆಚ್ಚು ಓಡಿರ್ತಕ್ಕಂಥ ಒಂದೇ ಒಂದು ಸಿನಿಮಾ ಇವತ್ತಿಗೂ ಆ ದಾಖಲೆ ಬಂಗಾರದ ಮನುಷ್ಯ ಹೆಸರಲ್ಲಿದೆ. ಈ ಬಂಗಾರದ ಮನುಷ್ಯದ ದಾಖಲೆ ಇದಾದರೆ, ಇನ್ನೊಂದು ಅಣ್ಣವರ ಯಾವತ್ತೂ ಕೂಡ ಒಂದು ಯಾವತ್ತೂ ಸಾರ್ವಕಾಲಿಕ ಶ್ರೇಷ್ಠ ಚಿತ್ರಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಕಸ್ತೂರಿ ನಿವಾಸ ಸಿನಿಮಾ 1970ರಲ್ಲಿ ಬಿಡುಗಡೆ ಆದಂಥ ಸಿನಿಮಾ, ಅದರ ಅಂದಿನ ಗಳಿಕೆಗೆ ತಗೊಂಡು ಇವತ್ತಿಗೆ ಅದನ್ನು ಲೆಕ್ಕಾಚಾರ ಹಾಕಿದಾಗ ಇವತ್ತಿನ ಅದರ ಗಳಿಕೆಯ ಪ್ರಮಾಣ 523 ಕೋಟಿ 10 ಲಕ್ಷ ರೂಪಾಯಿಗಳಷ್ಟು ಆಗತ್ತೆ. ಹಾಗೆ ಇನ್ನೊಂದು ಅಣ್ಣ ಅವರು, ಹಾಗೆ ಮಂಜುಳಾ ಅವರು, ಹಾಗೆ ವಜ್ರಮುನಿಯವರು ಅದ್ಭುತವಾದಂಥ ಅಭಿನಯ ಕೊಟ್ಟಂಥ ಸಂಪತ್ತಿಗೆ ಸವಾಲ್ ಸಿನಿಮಾ 1974ರಲ್ಲಿ ಬಿಡುಗಡೆ ಆದಂಥ ಸಿನಿಮಾ, ಅವತ್ತಿನ ಗಳಿಕೆಯನ್ನು ಇಟ್ಕೊಂಡು ಇವತ್ತಿಗೆ ಅದನ್ನು ಪರಿವರ್ತನೆ ಮಾಡಿದಾಗ, ಆ ಇನ್ಫ್ಲೇಷನ್ ಸಿಸ್ಟಮಲ್ಲಿ ಮಾಡಿದಾಗ 624 ಕೋಟಿ ರೂಪಾಯಿಗಳಷ್ಟು ಮೊತ್ತ ಅದಕ್ಕಾಗತ್ತೆ. ಅದಾದಮೇಲೆ ಶಂಕರ್ ಗುರು ಪಾರ್ವತಮ್ಮ ರಾಜ್ಕುಮಾರ್ ಅವರು ಬೇರೆ ಮತ್ತು ಸ್ವತಃ ತಾವೇ ಚಿತ್ರ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಮಾಡಿದಂಥ ಎರಡನೇ ಸಿನಿಮಾ ಶಂಕರ್ ಗುರು ಸಿನಿಮಾ 1978ರಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಕೇಂದ್ರಗಳಲ್ಲಿ ಅದು ಶತದಿನೋತ್ಸವ, ರಜತ ಮಹೋತ್ಸವನ, ಒಂದು ವರ್ಷದ ವಜ್ರ ಮಹೋತ್ಸವವನ್ನು ಆಚರಿಸಿದಂಥ ಸಿನಿಮಾ. ತಮಿಳು ಭಾಷೆಯಲ್ಲಿ ಶಿವಾಜಿ ಗಣೇಶನ್ ಅವರ ನಾಯಕತ್ವದಲ್ಲಿ, ಅವರ ಹಾಗೆ ತಮಿಳು ತೆಲುಗು ಚಿತ್ರರಂಗದಲ್ಲಿ ಕೃಷ್ಣ ಅವರ ನಾಯಕತ್ವದಲ್ಲಿ, ಹಿಂದಿ ಚಿತ್ರರಂಗದಲ್ಲಿ ಅಮಿತಾಬ್ ಬಚ್ಚನ್ ಅವರ ನಾಯಕತ್ವದಲ್ಲಿ ಆ ಸಿನಿಮಾಗಳು ತೆರೆ ಕಂಡರು ಕೂಡ ಯಾವ ಭಾಷೆಯಲ್ಲೂ ಕೂಡ ಆ ಸಿನಿಮಾ ಶಂಕರ್ ಗುರುವಿನ 10% ಸಾಧನೆ ಕೂಡ ಮಾಡೋಕ್ಕಾಗಲಿಲ್ಲ. ಆ ಶಂಕರ್ ಗುರು ಸಿನಿಮಾ 1978ರಲ್ಲಿ ಬಿಡುಗಡೆಯಾಗಿದ್ದ ಸಿನಿಮಾ ಅವತ್ತಿನ ಗಳಿಕೆಯನ್ನು ಹೋಲಿಸಿದಾಗ ಇವತ್ತಿಗೆ ಅದು 626 ಕೋಟಿ 30 ಲಕ್ಷ ರೂಪಾಯಿಯಷ್ಟು ಹಣ ಆಗುತ್ತೆ. ಹಾಗೆ ಅಣ್ಣ ಅವರು ಅದ್ಭುತವಾದಂಥ ಅಭಿನಯವನ್ನು ಇಡೀ ಕನ್ನಡಿಗರ ಮೈಮನ ಎಲ್ಲ ರೋಮಾಂಚನ ಆಗೋ ರೀತಿಯಲ್ಲಿ ಅಭಿನಯಿಸಿದಂಥ ಕದಂಬ ವಂಶದ ಸಂಸ್ಥಾಪಕ ಮಯೂರ ವರ್ಮನ ಚಿತ್ರ, ಅವರ ಮಯೂರ ವರ್ಮನ ಚಿತ್ರಕಥೆಯನ್ನು ಒಳಗೊಂಡಂಥ ಮಯೂರ ಸಿನಿಮಾ 1975ರಲ್ಲಿ ಬಿಡುಗಡೆ ಆದಂಥ ಸಿನಿಮಾ. ಆ ಚಿತ್ರದ ಅಭಿನಯಕ್ಕಾಗಿ ಅಣ್ಣ ಅವರಿಗೆ ಮೈಸೂರು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟು ಬಂದ ಗೌರವ ಸಿಕ್ಕಿದಂಥದ್ದು. ಹಾಗೆ ಭಾರತದಲ್ಲಿ ಡಾಕ್ಟ್ರೇಟ್ ಪಡೆದಂಥ ಮೊಟ್ಟ ಮೊದಲ ನಟ ಅನ್ನೋ ಖ್ಯಾತಿಗೆ ಪಾತ್ರರಾಗಿದ್ದಂಥದ್ದು. ಹಾಗೆ ಅದ್ರ ಜೊತೆಗೇ ಚಿ ಉದಯಶಂಕರ್ ಅವರಿಗೆ ಈ ಚಿತ್ರದ ಸಂಭಾಷಣೆಗಾಗಿ ಅತ್ಯುತ್ತಮ ಸಂಭಾಷಣೆಕಾರ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಂಥದ್ದು. ಈ ಒಂದು ಚಿತ್ರದ ಗಳಿಕೆ ಅಂದಿನ ಗಳಿಕೆಗೆ ಇಂದಿನ ಪ್ರಮಾಣಕ್ಕೆ ಹೋಲಿಕೆ ಮಾಡಿದಾಗ 600 ಕೋಟಿ 10 ಲಕ್ಷ ರೂಪಾಯಿಗಳಷ್ಟು. ಹಾಗೆ 1963ರಲ್ಲಿ 65ರಲ್ಲಿ ತೆರೆ ಕಂಡಂಥ ಸತ್ಯ ಹರಿಶ್ಚಂದ್ರ ಸಿನಿಮಾ ತೆಲುಗು ಚಲನಚಿತ್ರರಂಗದಲ್ಲಿ ನಾಗೇಶ್ವರ ಅವ್ರನ್ನ ಹಾಕ್ಕೊಂಡ ಸಿನಿಮಾ ಮಾಡಬೇಕು ಅಂತಂದಾಗ ಅಣ್ಣ ಅವರ ಅಭಿನಯ ನಾನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಸತ್ಯ ಹರಿಶ್ಚಂದ್ರ ಕನ್ನಡ ಸಿನಿಮಾವನ್ನೇ ತೆಲುಗುನಲ್ಲಿ ನೀವು ಡಬ್ ಮಾಡಿ ರಿಲೀಸ್ ಮಾಡಿಬಿಡಿ ಅಂತ ಹೇಳಿ ಅವರು ಅವರ ಅಭಿಪ್ರಾಯನ ಇದು ಮಾಡ್ತಾರೆ. ಹಾಗೆ ಶಿವಾಜಿ ಗಣೇಶನವರು ಕೂಡ ಆ ಚಿತ್ರದ ಅಂತಿಮ ದೃಶ್ಯವನ್ನು ನನ್ನಿಂದ ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಹಾಗಾಗಿ ನಾನು ಕೂಡ ಅಭಿನಯಿಸಲ್ಲ ಅಂತ ಹೇಳಿ ಹೇಳ್ದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಅಮೋಘ ಅಭಿನಯದ ಆ ಒಂದು ಚಿತ್ರ 1965ರಲ್ಲಿ ಕಂಡಂಥ ಸತ್ಯ ಹರಿಶ್ಚಂದ್ರದ ಗಳಿಕೆ ಈಗಿನ ಪ್ರಮಾಣಕ್ಕೆ ಹೋಲಿಸಿದಾಗ 552 ಕೋಟಿ 50 ಲಕ್ಷ ರೂಪಾಯಿಯಷ್ಟು ಮೊತ್ತ ಆಗತ್ತೆ. ಹಾಗೆ ಚಲಿಸುವ ಮೋಡಗಳು ಸಿನಿಮಾ 1982ರಲ್ಲಿ ಬಿಡುಗಡೆ ಆದಂಥ ಅಣ್ಣವರ ಎಲ್ಲ ಅಂದಿನ ಕನ್ನಡ ಚಿತ್ರರಂಗದ ಅಲ್ಲಿಯವರೆಗಿನ ಎಲ್ಲ ದಾಖಲೆಗಳನ್ನು ಧೂಳಿಪಟ ಮಾಡಿದಂಥ ಈ ಒಂದು ಚಲನಚಿತ್ರ ಸುಮಾರು 25ಕ್ಕೂ ಹೆಚ್ಚು ಕೇಂದ್ರಗಳಲ್ಲಿ ರಜತ ಮಹೋತ್ಸವವನ್ನು ಆಚರಿಸಿ 3 ಕೇಂದ್ರಗಳಲ್ಲಿ 35 ವಾರಗಳನ್ನು, ಒಂದು ಕೇಂದ್ರದಲ್ಲಿ 52 ವಾರಗಳನ್ನು ಪೂರೈಸಿದಂಥ, ಒಂದು ವರ್ಷವನ್ನು ಪೂರೈಸಿದಂಥ ಒಂದು ಚಲಿಸುವ ಮೋಡಗಳು ಚಲನಚಿತ್ರ ಈಗಿನ ಪ್ರಮಾಣ ಅಂದಿನ ಗಳಿಕೆಗೆ ಹೋಲಿಸಿ ಇಂದಿನ ಪ್ರಮಾಣ 510 ಕೋಟಿ ರೂಪಾಯಿಗೂ ಹೆಚ್ಚು ಅಂತ ಹೇಳಿ. ಹಾಗೆ 1972ರಲ್ಲಿ ದ್ವಿಪಾತ್ರಾಭಿನಯದಲ್ಲಿ ಹುಣಸೂರು ಕೃಷ್ಣಮೂರ್ತಿಯವರ ನಿರ್ದೇಶನದಲ್ಲಿ ಬಂದಂಥ ಬಬ್ರುವಾಹನ ಸಿನಿಮಾ ನಮಗೆ ಗೊತ್ತಿದೆ ಯಾವ ರೀತಿಯ ಸಿನಿಮಾ ಕನ್ನಡಿಗರನ್ನು ಆಕರ್ಷಣೆ ಮಾಡ್ತು ಮತ್ತು ಇಡೀ ಭಾರತೀಯ ಚಿತ್ರರಂಗದ ಐತಿಹಾಸಿಕ ಚಿತ್ರಗಳನ್ನು ತೆಗಿತಾ ಇದ್ದಂಥ ನಿರ್ದೇಶಕರು ನಟರೆಲ್ಲ ಆ ಚಿತ್ರದ ಒಂದು ಅಣ್ಣ ಅವರ ಅಭಿನಯಕ್ಕೆ ಮಾರು ಹೋದಂಥ ಒಂದು ಸಿನಿಮಾ. ಆ ಸಿನಿಮಾದ ಅಂದಿನ ಗಳಿಕೆಗೆ ಇಂದಿನ ಹಣದ ಪ್ರಮಾಣಕ್ಕೆ ಹೋಲಿಕೆ ಮಾಡಿದಾಗ ಅದು 567 ಕೋಟಿ 80 ಲಕ್ಷ ರೂಪಾಯಿಯಷ್ಟು ಮೊತ್ತ. ಅದಾದಮೇಲೆ ಅಣ್ಣ ಅವರ ಅಭಿನಯದಲ್ಲಿ ಅಭಿನಯದ ಚಿತ್ರಗಳಲ್ಲಿ ಇನ್ನೊಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡಿದಂಥ, ಮತ್ತು ಡಾಕ್ಟರ್ ರಾಜ್ಕುಮಾರ್ ಜೊತೆ ವಿಷ್ಣುವರ್ಧನ್ ಅವರು ನಟಿಸಿದಂಥ ಒಂದೇ ಒಂದು ಚಲನಚಿತ್ರ ಗಂಧದ ಗುಡಿ ಸಿನಿಮಾ ಯಾವ ರೀತಿ ಯಶಸ್ಸು ಕಂಡ್ತು ಅಂತ ಹೇಳಿ ಅದು ಐತಿಹಾಸಿಕ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾಗಿರ್ತಕ್ಕಂಥ ಒಂದು ಚಿತ್ರದ ಯಶಸ್ಸನ್ನು ನೋಡಿದಾಗ ಈ ಚಿತ್ರದ ಅಂದಿನ ಗಳಿಕೆಗೆ ಇಂದಿನ ಇನ್ಫ್ಲೇಷನ್ಗೆ ಹೋಲಿಕೆ ಮಾಡಿದಾಗ 673 ಕೋಟಿ 70 ಲಕ್ಷ ರೂಪಾಯಿಯಷ್ಟು ಮೊತ್ತ ಆಗ್ತದೆ. ಇನ್ನೊಂದು ಅಣ್ಣಾವರ ಅತ್ಯಂತ ಯಶಸ್ವಿ ಕಮರ್ಷಿಯಲ್ ಚಿತ್ರಗಳಲ್ಲಿ ಕನ್ನಡದ ಮನಮೋಹನ್ ದೇಸಾಯಿ ಅಂತಲೇ ಖ್ಯಾತಿ ಪಡೆದಿದ್ದಂಥ ಪೆಕೆಟಿ ಶಿವರಾಮ್ ಅವರ ನಿರ್ದೇಶನದಲ್ಲಿ ಬಂದಂಥ ದಾರಿ ತಪ್ಪಿದ ಮಗ ಕಳನ ಪಾತ್ರದಲ್ಲಿ ಹಾಗೆ ಪ್ರೊಫೆಸರ್ ಪಾತ್ರದಲ್ಲಿ ಅದ್ಭುತವಾದಂಥ ಅಭಿನಯವನ್ನು ನೀಡಿದಂಥ ದಾರಿ ತಪ್ಪಿದ ಮಗ. ಈ ಚಿತ್ರದ ಒಂದು ವಿಶೇಷತೆ ಅಂತಂದರೆ ಆ ಚಿತ್ರ ಮುಖ್ಯ ಮೈನ್ ರಿಲೀಸ್ ಆದ ನಂತರ ಮರುಬಿಡುಗಡೆ ಯಾವ್ಯಾವ ಆವಾಗೆಲ್ಲ ಟೂರಿಂಗ್ ಟಾಕೀಸ್ಗಳು ಹೆಚ್ಚಿಗೆ ಇದ್ದಂಥದ್ದು, ಯಾವ್ಯಾವ ಟೆಂಟ್ಗಳಲ್ಲಿ ಬಿಡುಗಡೆ ಆಯಿತೋ ಆ ಟೆಂಟ್ಗಳ ಮುಂದೆ ಕೂಡ ಆ ರಿಸರ್ವ್ ಪೊಲೀಸ್ ವ್ಯಾನ್ಗಳನ್ನು ಹಾಕಿ ಆ ಚಿತ್ರವನ್ನು ಬಿಡುಗಡೆ ಮಾಡಿದಂಥದ್ದು. ಆ ಚಿತ್ರ ಬಿಡುಗಡೆ ಆದಾಗೆಲ್ಲ ಎಲ್ಲ ಚಿತ್ರಮಂದಿರಗಳ ಮುಂದೆ ಅಷ್ಟು ದೊಡ್ಡ ಮಟ್ಟದ ಗಲಾಟೆಗಳು ನಡೀತಾ ಇದ್ದಂಥದ್ದು. ನಾನು ಕೂಡ ಆ ಚಲನಚಿತ್ರವನ್ನು ಬೆಂಗಳೂರಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗದೆ ಹೇಗಾದರೂ ಮಾಡಿ ಮೊದಲನೇ ವಾರನೇ ನೋಡಬೇಕು ಅಂತ ನಾಲ್ಕನೇ ದಿವಸ ಭಾನುವಾರ ನಮ್ಮ ಎರಡನೇ ಬಿಡುಗಡೆಯಲ್ಲಿ, ಮೊದಲನೇ ಬಿಡುಗಡೆ ಅಲ್ಲ, ಎರಡನೇ ಬಿಡುಗಡೆಯಲ್ಲಿ ನಾನು ದೊಡ್ಡಬಳ್ಳಾಪುರದಲ್ಲಿ ರಾಜ್ಕಮಲ್ ಚಿತ್ರಮಂದಿರದಲ್ಲಿ ಆ ನೂಕು ನುಗ್ಲಾಟದಲ್ಲಿ ಆ ಕಾಲಕ್ಕೆ 200 ರೂಪಾಯಿ ಬ್ಲ್ಯಾಕ್ ಟಿಕೆಟಲ್ಲಿ ತೊಗೊಂಡು ಆ ಬ್ಲ್ಯಾಕ್ನಲ್ಲಿ ಟಿಕೆಟನ್ನು ತೊಗೊಂಡು ಸಿನಿಮಾ ನೋಡಿದಂಥ ಸಿನಿಮಾ ಅದು. ಆ ಸಿನಿಮಾ 1975ರಲ್ಲಿ ಏನು ಬಿಡುಗಡೆ ಆಗಿತ್ತು ಆ ಸಿನಿಮಾ ದಾರಿ ತಪ್ಪಿದ ಮಗ ಅಂದಿನ ಗಳಿಕೆಗೆ ಇಂದಿನ ಹಣದ ಪ್ರಮಾಣಕ್ಕೆ ಮೌಲ್ಯಕ್ಕೆ ಹೋಲಿಕೆ ಮಾಡಿದಾಗ ಅದು 517 ಕೋಟಿ 70 ಲಕ್ಷ ರೂಪಾಯಿಯಷ್ಟು ಆಗತ್ತೆ. ಈ ರೀತಿ ಅಣ್ಣಾವರ ಚಲನಚಿತ್ರಗಳು ಕೇವಲ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಬಿಡುಗಡೆಯಾಗಿ ಇಷ್ಟು ಬೃಹತ್ ಪ್ರಮಾಣದ ಹಣ ಗಳಿಕೆಯನ್ನು ಮಾಡಿದಂಥ ಉದಾಹರಣೆ ನಮ್ಮಲ್ಲಿ ಮಾತ್ರ ಸಾಧ್ಯ. ಇದೇ ಆಗ ತೆಲುಗು ಭಾಷೆ ಇರ್ಬೋದು, ತಮಿಳು ಭಾಷೆ ಇರ್ಬೋದು, ಮಲಯಾಳಂ ಭಾಷೆ ಇರ್ಬೋದು, ಆಯಾ ರಾಜ್ಯಗಳಲ್ಲಿ ಮಾತ್ರ ಬಿಡುಗಡೆ ಆಗ್ತಾಯಿತ್ತು. ಹಿಂದಿ ಚಿತ್ರಗಳು ಮಾತ್ರ ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಡುಗಡೆ ಆಗ್ತಾಯಿತ್ತು ಅನ್ನೋದು ಬಿಟ್ಟರೆ ಈ ದಕ್ಷಿಣ ಭಾರತದ ಪ್ರಮುಖ 4 ಭಾಷೆಗಳ ಚಿತ್ರಗಳು ಆಯಾ ರಾಜ್ಯಗಳಲ್ಲಿ ಮಾತ್ರ ಬಿಡುಗಡೆ ಆಗ್ತಾ ಇದ್ದಂಥದ್ದು. ಅದರ ಪೈಕಿ ಕನ್ನಡದ ಅಣ್ಣಾವರ ಚಿತ್ರಗಳನ್ನು ಹೊರತುಪಡಿಸಿ ಇನ್ನುಳಿದಂತೆ ಎನ್.ಟಿ. ರಾಮರಾವ್ ಅವರು, ಎ. ನಾಗೇಶ್ವರ ಅವರು, MGR ಅಥವಾ ಶಿವಾಜಿ ಗಣೇಶನ್ ಅವರ ಚಿತ್ರಗಳು ಅವರ ಕಲೆಕ್ಷನ್ನು ಹೋಲಿಕೆ ಮಾಡಿದಾಗ ಅಣ್ಣ ಅವರ ಸಿನಿಮಾದ ಕಲೆಕ್ಷನ್ಗಳು ಆಗಿನ ಕಾಲಕ್ಕೆ 15-20 ಪಟ್ಟು ಹೆಚ್ಚಿರ್ತಾಯಿತ್ತು. ಅಷ್ಟರ ಪ್ರಮಾಣದಲ್ಲಿ ಅಣ್ಣ ಅವರು ಕನ್ನಡಿಗರನ್ನು ಆವರಿಸ್ಕೊಂಡಿದ್ರು. ಮತ್ತು ಅಣ್ಣ ಅವರ ಸಿನಿಮಾಗಳನ್ನು ನೋಡೋದೇ ನಮ್ಮ ಒಂದು ಸೌಭಾಗ್ಯ ಅಂತ ಕನ್ನಡಿಗರು ಭಾವಿಸಿ ಅವರ ಚಿತ್ರಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಯಾವ ಸಿನಿಮಾಗಳು ಕೂಡ ಅಣ್ಣ ಅವರ ಸಿನಿಮಾಗಳು 1970ರ ನಂತರ ಬಿಡುಗಡೆಯಾದಂಥ ಅಷ್ಟೂ ಸಿನಿಮಾಗಳು ಕನಿಷ್ಠ 50 ದಿನಗಳು ಮುಂಗಡ ಬುಕ್ಕಿಂಗ್ ಇಲ್ಲದೆ ಯಾವ ಸಿನಿಮಾನೂ ಓಡಿದ್ದೇ ಇಲ್ಲ. ಹಾಗಾಗಿ ಅಣ್ಣಾವರ ಸಿನಿಮಾಗಳು 100 ದಿನ ಹೋದರೆ ಅದು ಸಾಧಾರಣ ಯಶಸ್ಸು, 25 ವಾರ ಓಡಿದ್ರೆ ಯಶಸ್ವಿ ಚಿತ್ರ, ಒಂದು ವರ್ಷ 35 ವಾರ 40 ವಾರ 50 ವಾರ ಅತ್ಯಂತ ಯಶಸ್ವಿ ಚಿತ್ರ ಅಂತ ಪರಿಗಣನೆ ಮಾಡ್ತಾ ಇದ್ದಂಥ ಕಾಲ. ಅಷ್ಟರ ಪ್ರಮಾಣದಲ್ಲಿ ಕನ್ನಡಿಗರು ಅಣ್ಣಾವರ ಸಿನಿಮಾಗಳನ್ನು ಅಣ್ಣವ್ರನ್ನ ಯಾವ ರೀತಿ ಇಷ್ಟಪಟ್ಟರು ಅಣ್ಣಾವರ ಸಿನಿಮಾಗಳನ್ನು ಕೂಡ ಅದೇ ರೀತಿ ಅಪ್ಕೊಂಡು ಅವರ ಸಿನಿಮಾಗಳಿಗೆ ಇನ್ನಿಲ್ದಿರ್ತಕ್ಕಂಥ ಒಂದು ಪ್ರೀತಿಯನ್ನು ತಾವು ತೋರಿಸ್ಕೊಟ್ಟು ಅಣ್ಣಾವರ ಈ ಚಿತ್ರಗಳ ಯಶಸ್ವಿಗೆ ಕನ್ನಡಿಗರು ಕಾರಣರಾದರು. ಅದಕ್ಕೆ ಕಾರಣ ಕೂಡ ಇನ್ನೊಂದು, ಅಣ್ಣವರು ನಡ್ಕೊಂಡಂಥ ರೀತಿ, ಅವರು ಬದುಕಿದಂಥ ರೀತಿ, ಅವರ ಪಾತ್ರಗಳಲ್ಲಿ ತಾವೇ ಪಾತ್ರವಾಗಿ ತಲ್ಲೀನರಾಗಿ ಪರಕಾಯ ಪ್ರವೇಶ ಮಾಡಿ ಅಭಿನಯಿಸ್ತಾ ಇದ್ದಂಥ ರೀತಿ, ಎದುರುಗಡೆ ಚಿತ್ರ ವೀಕ್ಷಣೆ ಮಾಡ್ತಾ ಇದ್ದಂಥವ್ರಿಗೆ ನಾವು ಚಿತ್ರ ವೀಕ್ಷಣೆ ಮಾಡ್ತಾ ಇದ್ದೀವಿ ಅಂತ ಯಾವತ್ತೂ ಅನ್ನಿಸ್ತಾ ಇರಲಿಲ್ಲ. ನಮ್ಮ ಮುಂದೆ ಘಟನೆಗಳು ಹಾದು ಹೋಗ್ತಾ ಇದೆ ಅಂತಲೇ ಅನಿಸೋ ರೀತಿಯಲ್ಲಿ ಆ ಚಿತ್ರಗಳಿರ್ತಾ ಇದ್ದಿದ್ದರಿಂದ ಇಷ್ಟು ದೊಡ್ಡ ಮಟ್ಟದ ಗಳಿಕೆಗಳನ್ನು ಆ ಕಾಲದಲ್ಲೇ ಅಣ್ಣಾವ್ರ ಸಿನಿಮಾಗಳು ಮಾಡೋಕ್ಕೆ ಸಾಧ್ಯ ಆಯಿತು. ಆ ಮೂಲಕ ವಿಶ್ವದ ಇವತ್ತಿನ ಪ್ಯಾನ್ ಇಂಡಿಯಾ ಸಿನಿಮಾಗಳು ಯಾವ ಒಂದು ಸಿನಿಮಾಗಳು ಮಾಡದೇ ಇರುವಷ್ಟು ದಾಖಲೆಗಳನ್ನು ಆಗಿನ ಕಾಲಕ್ಕೇ 3-4 ದಶಕಗಳ ಹಿಂದೆಯೇ ಅಣ್ಣಾವರ ಸಿನಿಮಾಗಳು ಮಾಡಿದೆ ಅನ್ನೋ ಅಂಕಿಅಂಶಗಳು, ನಿಖರವಾದಂಥ ಅಂಕಿಅಂಶಗಳನ್ನು IMDb ಸಂಸ್ಥೆ ಕೊಟ್ಟಿದೆ. ಹಾಗಾಗಿ ಎಲ್ಲ ಕನ್ನಡಿಗರ, 7 ಕೋಟಿ ಕನ್ನಡಿಗರ ಪರವಾಗಿ IMDb ಸಂಸ್ಥೆಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳ, ಧನ್ಯವಾದಗಳನ್ನು ನಾನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಅದ್ಭುತವಾದಂಥ ಮಾಹಿತಿ ಸರ್. ಈ ಒಂದು ಮಾಹಿತಿ ಬಹುಶಃ ಪ್ರಥಮ ಬಾರಿಗೆ ಲಭಿಸ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಅದ್ಭುತ ಮಾಹಿತಿ ಸರ್. ಅಂದ್ರೆ ಅಣ್ಣವರ ಚಿತ್ರಗಳು ಅಂದಿನ ಗಳಿಕೆ, ಇಂದಿನ ಮಾರುಕಟ್ಟೆಯ ಮೌಲ್ಯ ಕುರಿತು ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ರೆ ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೇಳ್ತೀವಿ, ಏನು 100 ಕ್ರೋರು ಕ್ಲಬ್ ಸೇರಿದೆ ಅಂತೇಳಿ ಇತ್ತೀಚಿನ ದಿನಗಳಲ್ಲಿ ಸಿನಿಮಾಗಳ ಕುರಿತು ಕೇಳ್ತಾ ಬಂದಿದ್ದೀವಿ. ಅಂದ್ರೆ ಅಣ್ಣವರ ಸಿನಿಮಾಗಳು ಅಂದಿನ ಏನು ಅಣ್ಣವರು ಚಿತ್ರಗಳು ಗಳಿಸಿದಂಥ ಆ ಒಂದು ಏನು ಮೌಲ್ಯ ಇದೆಯಲ್ಲ, ಆ ಇಂದಿನ ಮಾರುಕಟ್ಟೆಯ ಮೌಲ್ಯ ಕುರಿತು ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡುವಂಥ ಒಂದು ಮಹತ್ತರವಾದಂಥ ಒಂದು ಎಪಿಸೋಡನ್ನು ಇವತ್ತು ನಮಗೆ N.R. Ramesh sir ಅವರು ನೀಡಿರುವಂಥದ್ದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಾವು ನಿಮ್ಮ ಮುಂದೆ.